ನೀ ಯಾರು? ಯಾವ ಊರು ನಿಂದು? ಏ ಹೋಗತ್ತಾಗ, ಹೋಗು ಹೋಗು. ಬಂದವ್ರು ಬರಲಿ, ಬರ್ದೇ ಇರೋರು ಇರಲಿ. Like done K K brother, thanks. Good evening, very good evening ಅಣ್ಣ. ಹೇಗಿದ್ರಿ? ಚೆನ್ನಾಗಿದ್ದೀರಾ? ಕಾಫಿ ಆಯ್ತಾ? ಲೈಕ್ ಡನ್, thanks ಅಣ್ಣ. ಮತ್ತೊಬ್ರು ಯಾರ ಬಂದರು. ನಮ್ಮ ಕೆ ಕೆ ಅಣ್ಣ ಮಾತ್ರ ನಮ್ಮ ಲೈವ್ಗೆ ಫಸ್ಟ್ ಬರ್ತಾರೆ. ತುಂಬ ತುಂಬ ಧನ್ಯವಾದಗಳು ಅಣ್ಣ. ವಣಕಂ ವದನಂ, ನಮಸ್ಕಾರ. ಹೇಗಿದ್ದೀರಿ? ಊಟ ಆಯ್ತಾ? ಮತ್ತೆ ಏನು ಸಮಾಚಾರ ಎಲ್ಲ ನೀವೇ ಹೇಳ್ಬೇಕು ಅಣ್ಣ. I am ಚೆನ್ನಾಗಿದ್ದೀನಿ. ಓ, ನೀವು ಹೇಗಿದ್ದೀರಾ? ನಾವು ಸ್ವಲ್ಪ ಚೆನ್ನಾಗಿದ್ದೀವಿ. ಏನು ಮಾಡೋಣ, ಮನಸ್ಸಲ್ಲೂ ಬೇಜಾರು, ಹೊರಗಡೆನೂ ಬೇಜಾರು. ಇನ್ನೊಬ್ರು ಯಾರ ನೋಡ್ತಾ ಇದ್ದೀರಾ ನೋಡಿ. ಕಾಫಿ ಆಯ್ತಾ? ಆಗಿದೆ ಅಣ್ಣ, ನಿಮ್ದಾಯ್ತಾ? ನಾವು ಕಾಫಿನೇ ಕುಡ್ದ್ವಿ ಇವತ್ತು. ನೀವು ಕೇಳಿದ್ರಿ, ನಾವು ಕುಡ್ದಿವಿ. ಟೂ ಮೆಂಬರ್ ಸೈಡಲ್ಲಿದೆ ನೋಡಿ. ಕೆ ಕೆ ಅಣ್ಣ, ಮಳೆ ಬರ್ತಾ ಉಂಟಾ? ಟೂ ಮೆಂಬರ್ ಸೈಡಲ್ಲೇ ನಿಂತು ನೋಡ್ತಾ ಇದ್ದೀರಾ ನೋಡಿ ನೋಡಿ ನೋಡಿ. ನಿಮ್ಮ ನೋಟ ನಮಗೆ ತುಂಬ ಇಷ್ಟವಾಗಿದೆ. ವಯ್ಯ ವೈ ಬೇಜಾರು ಏನಾಯ್ತು? ಮನಸ್ಸಲ್ಲಿರುವ ಅಪ್ಪನ್ ಕೇಳು. ಟೂ ಮೆಂಬರ್ ಸೈಡಲ್ಲಿ ಹೌದೌದಣ್ಣ, ಟೂ ಮೆಂಬರ್ ಸೈಡಲ್ಲಿ ಇದ್ದಾರೆ. ದಯವಿಟ್ಟು ಕಮೆಂಟು, ದಯವಿಟ್ಟು ಕಮೆಂಟು ಹಾಕಂತ ಹೇಳ್ತಿದ್ದಾರೆ ನಮ್ಮ ಕೆ ಕೆ ಅಣ್ಣವರು. ಐಡಲ್ ಇರೋರಿಗೆ ಒಂದು ಕಮೆಂಟ್ ನೋಡಿ. ಇರ್ಲಿ ಬಿಡೋಣ, ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಕೆ ಕೆ ಅಣ್ಣವರ ಸ್ಲೋಗನ್ ಇದು. ವಿಡಿಯೋ ನೋಡಿ. ತುಂಬ ತುಂಬ thanks ಅಣ್ಣ ಕೆ ಕೆ ಅಣ್ಣ ಸಪೋರ್ಟಿಂಗಿಗೆ. What plan tomorrow? No we no plan bro. ಒಂದು ವಿಡಿಯೋ ಮಾಡಬೇಕು, ಅದಕ್ಕೆ ಏನಾದರೂ ಒಂದು ವಿಡಿಯೋ ಸ್ಕ್ರಿಪ್ಟ್ ಬರೆದಿದ್ದೀನಿ, ಅದನ್ನು ವಿಡಿಯೋ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ. Comedy script. Six member ಸೈಡಲ್ಲಿದ್ದೀರಾ ನೀವು. ನಮ್ಮವರು ಅಥವಾ ಯಾರಿವರು ಯಾರಿಗೆ ಗೊತ್ತು? ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಹೂ ಐ ನೋಡಿ, ನೀವು ನೋಡಿದ್ರಾ? ಅದು ಗಣೇಶ ಚತುರ್ಥಿದಲ್ಲ ಕೆ ಕೆ ಅಣ್ಣ, ನಮ್ಮೂರ್ ಜಾತ್ರೆ ಇದು, ಜಾತ್ರೆ ವಿಡಿಯೋ ಅದು. ಏಟ್ ಮೆಂಬರ್ ಸೈಡಲ್ಲಿ ಇದ್ದೀರಾ, ಬನ್ರಪ್ಪ ಒಂದು ಕಮೆಂಟ್ ಹಾಕ್ರಿ. ಹಂಗ್ಯಾಕೆ ಮಾಡ್ತೀರಯ್ಯ? ಅಯ್ಯಯ್ಯೋ ಅಪ್ಪಪ್ಪೋ ಅಮ್ಮಮ್ಮ, ಬರ್ರಿ ಸ್ವಲ್ಪ ಮಾಡ್ರಿ. ಹೌದಾ? ಓಕೆ ಓಕೆ, ಓ ಹೌದಣ್ಣ. ಟ್ವೆಲ್ ಮೆಂಬರ್ ಸೈಡಲ್ಲಿ ನೋಡುತ್ತಾ ಅಯ್ಯಯ್ಯೋ ಅಮ್ಮಮ್ಮ ಅಮ್ಮಮ್ಮಮ್ಮಮ್ಮ, ಹನ್ನೆರಡು ಜನ ಐಡಲ್ಲಿದ್ದೀರಾ, ಸ್ವಲ್ಪ ಸಪೋರ್ಟ್ ಆದರೂ ಮಾಡ್ರಪ್ಪ. ಬೇಡ ನಿಮ್ಮ ಹೆಸ್ರು ಹೇಳಿ. ಹೋಗೇ ಬಿಟ್ರಿ. ವಡಾಪಾವ್ ವಡಾಪಾವ್ ವಡ, ಹೌದೌದು ವಡಾಪಾವ್. ಐಡಲ್ಲಿರೋರಿಗೆ ವಡಾಪಾವ್. ಬನ್ನಿ ಬನ್ನಿ, ನಮ್ಮ ಲೈವಿಗೆ ಜಾಯ್ನ್ ಆದರೆ ನಿಮಗೆ ಒಂದೊಂದು ವಡಾಪಾವ್ ಕೊಡ್ತಾರಂತೆ ನಮ್ಮ ಕೆ ಕೆ ಅನ್ನೋರು. ಇಡ್ಲಿ ವಡಾ ದೋಸೆ ಬನ್ ಬೋಂಡಾ ಬಜ್ಜಿ, ಇಡ್ಲಿ ವಡೆ ದೋಸೆ ಬೋಂಡಾ ಬಜ್ಜಿ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಹೈಡಲ್ಲೇ ಇರಬೇಡಿ. Okay bro, take care. Okay ಅಣ್ಣ, thanks ಅಣ್ಣ, ಲೈವ್ಗೆ ಬಂದಿದ್ದಕ್ಕೆ thanks, support ಮಾಡಿದ್ದಕ್ಕೆ thanks ಅಣ್ಣ, ತುಂಬ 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 thanks ಅಣ್ಣ. See you later, bye bye ಅಣ್ಣ, ಬಾಯ್ ಬಾಯ್. ಸಿಕ್ಸ್ ಮೆಂಬರ್ ಸೈಡಲ್ಲಿದ್ದೀರಾ, ನೋಡ್ರಿ ನೋಡ್ರಿ ನೋಡ್ರಿ, ಯಾರು ಬೇಡ ಅಂತಾರೆ ನೋಡ್ರಿ. ನನ್ನ ಫೋಟೋಗೆ ದೃಷ್ಟಿ ಆಗುವಂಗೆ ಮಾಡಬೇಡಿ, ಮತ್ತೆ ತುಂಬ ತೊಂದರೆ ಇದೆ. ನಮ್ಮ ಮನೆಯಲ್ಲಿ ಒಲೆ ಇಲ್ಲ, ಗ್ಯಾಸ್ ಮೇಲೆ ನಾವು ದೃಷ್ಟಿ ತೆಗಿಬೇಕಾಗುತ್ತೆ. ತ್ರೀ ಮೆಂಬರ್ ಸೈಡಲ್ಲಿದ್ದೀರಾ ನೋಡಿ, ಒಂದು ಕಮೆಂಟ್ ಹಾಕಿ. ನಾನಂತರೂ ವಡಪಾವ್ ತಿಂದು ಬಂದೆ, ನಿಮಗೂ ಬೇಕಾದರೆ ಲೈವಿಗೆ ಜಾಯ್ನ್ ಆಗಿ. ಬೇಡವಾ? ಹೋಗಿ ಹೋಗಿ ಹೋಗಿ. ಇನ್ನಿಬ್ಬರು ಅಕ್ಕಂದಿರಿದ್ದಾರೋ ಅಣ್ಣಂದಿರಿದ್ದಾರೋ ಯಾರಿಗೇ ಗೊತ್ತು. ಮತ್ತೊಬ್ಬರು ಬಂದರು ನಮ್ಮ ಲೈವಿಗೆ, ಸ್ವಾಗತ ಸುಸ್ವಾಗತ.
ಬರೋದು ಬಂದ್ರಿ ಒಂದು ಕಮೆಂಟ್ ಹಾಕ್ರಪ್ಪ. ಟೂ ಮೆಂಬರ್ ಸೈಡಲ್ಲಿ ನೋಡುತ್ತಾ ಇದ್ದೀರಾ? ಒಬ್ರು ಇದ್ದೀರಾ? ಒಬ್ರು ಒಬ್ರು. ಒಂದಾನೊಂದು ಕಾಲದಲ್ಲಿ ಸಾಂಗ್ಲಿಯಾನ ಗಂಡು ಬೇರುಂಡ ಬಲೆ ಚತುರ, ಅಂತಿಂತ ಗಂಡು ನಾನಲ್ಲ. ಏನ್ ದುರ್ವಿಧಿಯಪ್ಪ ನಮ್ಮ ಲೈವಿಗೆ ದೇವ್ರೇ. ಶಿವನೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು, ಹರಣೆ ನಿನ್ನ ಆಟ ಬಲ್ಲವ್ರು ಯಾರ್ಯಾರು. ಮತ್ತೊಬ್ಬರು ಪ್ರೇಕ್ಷಕರ ಆಗಮನಕ್ಕೆ ಸ್ವಾಗತ ಸುಸ್ವಾಗತ. ಹೈಡಲ್ಲೇ ಇದ್ದು ನೋಡಿದರೆ ಏನೂ ಗೊತ್ತಾಗುದಿಲ್ಲ ಬ್ರದರ್ಸು ಸಿಸ್ಟರ್ಸು, ಒಂದು ಕಮೆಂಟ್ ಹಾಕ್ರಿ. ಹೈಡಲ್ಲಿರೋರ್ಗೆ ಗುಡ್ ಈವ್ನಿಂಗ್. ಚಾ ಕುಡಿದ್ರ, ಕಾಫಿ ಆಯ್ತಾ ಎಲ್ಲಾರ್ದು? ಹೇಗಿದ್ದೀರಿ, ಚೆನ್ನಾಗಿದ್ದೀರಾ? ಅಯ್ಯ ಏನೋ ಗುರು ಇದು, ಮಂಜು ಅಣ್ಣ ಏನೋ ಲಿಂಕ್ ಕಳಿಸಿದ್ರಿ, ಲಿಂಕ್ ಕಳಿಸ್ಬಾರ್ದಂತೆ ನೋಡಿ, ಲಿಂಕ್ ಕಳಿಸ್ಬಾರ್ದಂತಪ್ಪ ಮಂಜು ಅಣ್ಣ. ಯು ಕೆ ಜನಪದನ ಲಿಂಕ್ ಕಳಿಸ್ಬಾರ್ದಂತೆ, ಡಿಲೀಟ್ ಮಾಡಿ. ಯಾರ ಬೈದ್ರು ನನಗೆ ಮೊನ್ನೆ, ವೈ ಗೊತ್ತಿಲ್ಲ ಬ್ರದರ್. ತ್ರೀ ಮೆಂಬರ್ಸ್ ಐಡಲ್ ಇದ್ದೀರಾ? ಐಡಲ್ ಇರೋರು ಒಂದು ಕಮೆಂಟ್ ಹಾಕ್ರಪ್ಪ.
ಯಾರ ಲೈವಿಗೆ ಹೋಗಿ ಮಂಜುನ, ಯಾರ ಲೈವಿಗೂ ಹೋಗಿ ನಿಮ್ಮ ಚಾನಲ್ ಲಿಂಕ್ ಹಾಕ್ಬಾರ್ದಂತೆ, ತೊಂದರೆ ಆಗುತ್ತಂತೆ. ನಿಮ್ಮ ಚಾನಲ್ಗೂ ಮತ್ತೆ ನಮ್ಮ ಚಾನಲ್ಗೂ ತೊಂದರೆ ಆಗುತ್ತಂತೆ. ಕಾಫಿ ಆಯ್ತಾ? ಆಗಿದೆ ಆಗಿದೆ. ನಿಮ್ದಾಯ್ತಾ ಮಂಜು? ಎರಡು ಲೈಕ್ ಬಂತು. ಟೂ ಮೆಂಬರ್ ಸೈಡಲ್ಲಿ ಇದ್ದೀರಾ. ಆಯ್ತು ಬ್ರೋ, ಹೇಗೆ ನಡೀತಾ ಇದೆ ನಿಮ್ಮ ಚಾನಲ್? ಕಾಲೇಜ್ ಜನ ನೋಡಕ್ ಯಾರ್ಯಾರ ಬಂದಿದ್ರಿ? ಭರತನ thanks ಅಣ್ಣ ಸಪೋರ್ಟಿಂಗ್ ಮೆಸೇಜ್ಗೆ. ದ್ಯಾಮಣ್ಣ ಹೇಳಿ ಹೇಳಿ ಯು ಕೆ ಬ್ರೋ ಅವ್ರಿ, ಯು ಕೆ ಹೇಳಿ. ಲೈಕ್ ಡನ್ ಹೆಣ್ಣು. ಓ ಹೌದಾ, ಸೂಪರ್ ಸಪೋರ್ಟ್ thanks ಅಣ್ಣ. ಭರತಣ್ಣ thanks. Three member ಸೈಡಲ್ಲಿ ಇದ್ದೀರಾ ನೋಡಿ, ಒಂದು ಕಮೆಂಟ್ ಹಾಕಿ. ಏನ್ರಪ್ಪ ಗಂಡ ಕೂಲಿಗೆ ಸಪೋರ್ಟೇ ಮಾಡಲ್ಲ ನೀವು. ಭರತಣ್ಣ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಕಾಫಿ ಆಯ್ತಾ? Super support. ಮತ್ತೊಬ್ರು ಬಂದರು, ಮೂರು ಜನ ನೋಡ್ತಾ ಇದ್ದಾರೆ, ನಾಲ್ಕು ಜನ ಆದ್ರು.
ಹಲೋ.
ನಾಲ್ಕು ಜನ ನೋಡುವಷ್ಟು ಫೇಮಸ್ ಆಗಿಲ್ಲಪ್ಪ ನಾನು.
ಹಲೋ, ಏನ್ ಮಾಡಕತ್ತಮ್ಮ?
ಹೌದಾ? ಊರ್ಗ್ ಹೋಗಿದ್ದೆ
ಸ್ವೀಟ್ ಹನಿ ಅವರೇ, ಕಾಫಿ ಕುಡಿದ್ರಾ?
ನಿದ್ದಿಲ್ಲ. ಹ್ಮ್ ಹ್ಮ್. ನಿನ್ನೆ ಏನಿತ್ತು? ಏನಿತ್ತ? ಹ್ಮ್. ಹೌದ, ಗೊತ್ತ ಬಂದಿದ್ ಸ್ಟೇಟಸ್ ಇಟ್ಟಿಲ್ಲ ಅದಲ್ಲ.
ಸೂಪರ್ ಸೂಪರ್, thanks ಅಣ್ಣ ಭರತಣ್ಣ.
ಯಾರ ಹೆಣ್ಮಳ ಯಾರು? ಲಕ್ಷ್ಮಿ. ಹ್ಮ್ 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 ಹ್ಮ್. ಹೌದಾ? ಹ್ಮ್. ಹೌದಾ? ಹ್ಮ್. ಹೌದಾ? ಅದ ಸ್ಟೇಟಸ್ ನೋಡಿ ನಾ ಫೋನ್ ಮಾಡಿದೆ.
ಕವಿತಾ ಅಕ್ಕ, ಹಲೋ ಅಕ್ಕ. ಸಪೋರ್ಟಿಂಗ್ ಮೆಸೇಜ್ಗೆ thanks ಅಕ್ಕ. ಭರತಣ್ಣ thanks, Kavita ಅಕ್ಕ thanks.
ಗಣೇಶನ
ಹೇಗಿದ್ದೀರಾ ಅಕ್ಕ? ಚೆನ್ನಾಗಿದ್ದೀರಾ?
ಏನಿದೆ? ಹ್ಮ್.
ಈ ಕಡೆ ಪದ್ಮ.
ಹಾ, ನಮ್ಮ ಈ ವೆಂಕಟಗಿರಿ ಸಿದ್ದಪ್ಪ ಅಲ್ಲಿ ಬಂದಾನ. ಹೌದಾ? ಹ್ಮ್. ಅವನ್ ಕರ್ಸಿದ್ರ ಯಾವರು? ಯಲಬುರ್ಗ ತಾಲೂಕನ? ಹ್ಮ್ ಹ್ಮ್. ಹೌದಲ್ಲ. ಹಾ ಹಾ ಹಾ, ಮೂರ್ ತಿಂಗಳಾಗಿದ್ದ ಬುಕ್ ಮಾಡಿ. ಹೌದು. ಹ್ಮ್ ಹ್ಮ್. ಚೆನ್ನಾಗ್ ಮಾಡ್ಯಾನ ನೋಡ, ಸ್ಟೇಟಸ್ ಸ್ಟೇಟಸ್ ನೋಡಿದ್ ನಾನು. ಹೌದಲ್ಲ. ಹ್ಮ್. ಊಟ ಇಲ್ಲ ನಾವು. ಹ್ಮ್, ಹೋಗಿದ್ವಿ, ಈಗ ಬನ್ನಿ. ಹ್ಮ್ ಹ್ಮ್, ಸರಿ, ಆರಾಮಲ್ಲ.
ಹ್ಮ್, ಆಯ್ತು.
ಹ್ಮ್.
ಹ್ಮ್. ಅಗಸ್ತ್ಯ, ಈ ಬಾ ಬಾ, ಬರಲ್ಲ.
ಏಟತ್ತಪ್ಪ ಟೈಮ್?
ಎಂಟು ಗಂಟೆ ಅದು.
ಅಲ್ಲ, ಸೋಮವಾರ ಮಾಡೋಣ. ಹಾಂ, ಮಾಡೋಣ.
ರಾಕೇಶ್ ಅಣ್ಣ, ಲೈಕ್ ಡನ್, thanks ಅಣ್ಣ. ಸಿಕ್ಸ್ ಲೈಕ್ ಡನ್, thanks ಅಣ್ಣ. ಸೆಡಾಯ್, ಹಲೋ ಹಲೋ.
ಸೋಮವಾರ ಬರ್ತ.
ಪಿಂಕ್ ಅಯ್ಯಪ್ಪಂದು ಮಂಡ್ಯಾಕ ಹೋಗಿದ್ದೇವೆ.
ಹೇಗಿದ್ದೀರಿ ರಾಕೇಶ್ ಅಣ್ಣ? ಲಕ್ಕಿ ಮ್ಯಾನ್ ಅವರು.
ನಾಳೆಗೆಲ್ಲ ಬಾ ಅಂದಾರಂತಲ್ಲ ಜನ.
ನೋಡ್ಬೇಕು, ಎಲ್ಲಿ ಮಾತ್ರ ಕಳ್ಸೋದು.
ತ್ರೀ ಮೆಂಬರ್ಸ್ ಅವಾಗಿಂದ ನೋಡ್ತಾ ಇದ್ದೀರಪ್ಪ, ಏನ್ ನೋಡ್ತೀರೋ ಏನು?
ಇಲ್ಲಂದ್ರೆ ನಲ್ವತ್ತು ಜನ ಬೇಕು.